ನೀವೇನಾದರೂ ತುಂಬ ದಪ್ಪಿದ್ದೀರಾ? ನಿಮ್ಮ ವೇಟನ್ನು ಕಡಿಮೆ ಮಾಡಲು ಇಚ್ಛೆ ಇದೆಯಾ? ಹಾಗಾದರೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ಚಿಯಾ ಸೀಡ್ಸನ್ನು ಉಪಯೋಗಿಸಿ ನಮ್ಮ ವೇಟನ್ನು ಹೇಗೆ ಕಡಿಮೆ ಮಾಡೋದು ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈ ಚಿಯಾ ಸೀಡ್ಸ್ ಏನಿದೆ, ಇದು ತುಂಬ ಒಮೆಗಾ 3 ಫ್ಯಾಟಿ ಆಸಿಡ್ಸ್ ರಿಚ್ ಇರುತ್ತೆ, ಮತ್ತು ಅದರಲ್ಲಿ ಪ್ಲಾಂಟ್ ಬೇಸ್ಡ್ ಪ್ರೋಟೀನ್ ಇರುತ್ತೆ, ಕ್ಯಾಲ್ಸಿಯಂ, ಮ್ಯಾಗ್ನೇಷಿಯಂ, ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುತ್ತೆ. ಇದನ್ನು ಉಪಯೋಗ ಮಾಡಿಕೊಂಡು ನಾವು ವೇಟ್ ಕಡಿಮೆ ಮಾಡ್ಕೊಳ್ಳಿ. ಯಾರು ದಪ್ಪದಾರೆ ಆ ವಿಡಿಯೋನ ಸೇವ್ ಮಾಡ್ಕೊಳ್ಳಿ, ತುಂಬ ಹೆಲ್ಪ್ ಆಗುತ್ತೆ. ಈ ಚಿಯಾ ಸೀಡ್ಸ್ ತೊಗೊಳಿದ್ರೆ ಏನಾಗುತ್ತೆ, ಚಿಯಾ ಸೀಡ್ಸಲ್ಲಿ ತುಂಬ ಫೈಬರ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಈ ಪ್ರೋಟೀನ್ ಇರುತ್ತೆ. ನಾವು ಯಾವಾಗ ವೇಟ್ ಕಡಿಮೆ ಮಾಡ್ತೀವಿ, ಅವಾಗ ಮಸಲ್ ಬಿಲ್ಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಈ ಚಿಯಾ ಸೀಡ್ ಯಾವ ಥರ ಪ್ರಿಪ್ರೇಷನ್ ಮಾಡಿ ಕುಡಿಯೋದು ತುಂಬ ಉಪಯೋಗಕರವಾಗಿರುತ್ತೆ. ಚಿಯಾ ಸೀಡ್ಸು ಒಂದು ಸ್ಪೂನನ್ನು ನೀವು ಅದನ್ನು ಸೋಕ್ ಮಾಡೋಕ್ಕಿಡಿ, ಒಂದು 10ರಿಂದ 15 ನಿಮಿಷ ವೇಟ್ ಮಾಡಿ. ವೇಟ್ ಮಾಡಿದ್ಮೇಲೆ ಜೆಲಿ ಲೈಕ್ ಸ್ಟ್ರಕ್ಚರ್ ಬರುತ್ತೆ. ಆ ಒಂದು ಚಿಯಾ ಸೀಡ್ಸನ್ನು ನೀವು 1 ಲೀಟ್ರ್ ನೀರಿಗೆ ಅದನ್ನು ಹಾಕಿ, ಹಾಕಿದ ಮೇಲೆ ಸ್ಲೈಸ್ ನಮ್ಮದು ಲಿಂಬೆ ಹಣ್ಣನ್ನು ಸ್ಲೈಸ್ ಮಾಡಿ ಅದರಲ್ಲಿ ಆ್ಯಡ್ ಮಾಡಿ, ಅದ್ರ ಜೊತೆಗೆ ಮಿಂಟ್ ಲೀವ್ಸು ಮತ್ತು ಒಂದು ಸ್ಪೂನ್ ಹನಿ ಹಾಕಿ ಅದನ್ನು ಮಿಶ್ರಣ ಮಾಡಿ ನೀವು ಅದನ್ನು ಕುಡಿತಾ ಬರಬೇಕು. ದಿನಪೂರ್ತಿ ಸ್ವಲ್ಪ ಸ್ವಲ್ಪ ಕುಡಿಯೋದ್ರಿಂದ ಅದೇನಾಗುತ್ತೆ, ನಿಮ್ಮ ಶರೀರದಲ್ಲಿ ನಿಮ್ಮ ಹಸಿವನ್ನು ತಡೆಗಟ್ಟುತ್ತೆ, ಮತ್ತು ನಿಮಗೆ ಜಾಸ್ತಿ ಹಸಿವಾಗಲ್ಲ, ಮತ್ತು ನಿಮ್ಮ ಡೈಜೆಷನ್ ಚೆನ್ನಾಗಾಗುತ್ತೆ, ನಿಮಗೆ ಚೆನ್ನಾಗಿರುವ ಫೈಬರ್ ಸಿಗುತ್ತೆ ನಿಮ್ಮ ಶರೀರಕ್ಕೆ. ಈ ರೀತಿ ಸಿಗೋದ್ರಿಂದ ನಿಮ್ಮ ವೇಟ್ ಕಡಿಮೆ ಆಗುತ್ತೆ. ಈ ರೀತಿ ಕಂಟೆಂಟ್ಗಾಗಿ ಫಾಲೋ ಮಾಡಿ, ನಿಮ್ಮ ಫ್ಯಾಟ್ ದಪ್ಪ ಇರೋ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ.